ಹ್ಮ್ ಹಂಗ ಕ್ಲೀನ್ ಮಾಡು. ಹಾ, ಜಲ್ದಿ ಜಲ್ದಿ ಟೇಬಲ್ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಒಳಗೆ ಏನೈತೆ ನೋಡಿ ಕೆಲಸ. ಹ್ಞೂ ರೀ ಅಣ್ಣ, ಎಲ್ಲ ಆತ್ರಿ. ಆಮೇಲೆ ಅಣ್ಣ, ಏನು ಅದು ದೊಡ್ಡ ಸಾವ್ಕಾರಿಗೆ ಹೇಳಿ, ದೊಡ್ಡ ಸಾವ್ಕಾರಿಗೆ ಹೇಳಿ ಅದ ಅಣ್ಣ, ಒಂದು ಸ್ವಲ್ಪ ಏನು ಹೇಳ್ಬೇಕಂತಿದ್ದಿ ಕರೆಕ್ಟಾಗಿ ಹೇಳಪ್ಪ. ನೀ ಹಿಂಗೆಲ್ಲ ತಲೆಗಿಲಿ ಕೆರ್ಕೊಂತ ನಿಲ್ಬೇಡ ನೋಡು. ಅದು ಅಣ್ಣ, ನನಗ ಈ ತಿಂಗಳಿಂದ ಒಂದ್ ಸ್ವಲ್ಪ ಸಂಬಳ ಜಾಸ್ತಿ ಮಾಡಿಸ್ರಿ ಅಣ್ಣ, ದೊಡ್ಡ ಸಾವ್ಕಾರಿಗೆ ಹೇಳಿ. ಅಲ್ಲೋ, ಇನ್ನು ಕೆಲ್ಸಕ್ಕೆ ಬಂದು ನಾಲ್ಕು ತಿಂಗಳಾಗಿಲ್ಲ, ಆಗ್ಲೇ ಸಂಬಳ ಜಾಸ್ತಿ ಕೇಳಾಕತ್ತೀನ? ಅದು ಹಂಗಲ್ಲಣ್ಣ, ಮಗಳ ಮನ್ಯಾಗ ಮದುವೆ ವಯಸ್ಸಿಗೆ ಬಂದಾಳ, ಮದ್ವೆ ಮಾಡ್ಬೇಕು. ಮತ್ತೀಗ ವರದಕ್ಷಿಣೆ, ವರೋಪಚಾರ, ಅದು ಇದು, ಮದ್ವೆ ಖರ್ಚು, ಮತ್ತ ಸಂಬಂಧಿಕರಿಗೆಲ್ಲ ಅರ್ಬಿ ಕೊಡೋದು ಎಲ್ಲ ಮಾಡ್ಬೇಕಲ್ಲಣ್ಣ. ಹಂಗಾಗಿ ಒಂದ್ ಸ್ವಲ್ಪ ತಿಂಗಳಿಗೆ ಒಂದೊಂದ್ ಸಾವಿರ ರೂಪಾಯಿನಾರ ಜಾಸ್ತಿ ಇಸ್ಕೊಡ್ಸಿದ್ರ ಒಂದ್ ನಾಲ್ಕು ಜನಕ್ಕೆ ಅರ್ಬಿಯಾರ ಹಾಕಾವಂತ. ಹ್ಮ್ ಹಿಂಗ ಬಿಟ್ರ ಆ, ಸತೀಶ್ ಸರ್ ಹತ್ರ ನೀವು ಆ, ನೀವ ನಿಂತು ನನ್ನ ಮಗ ನನ್ನ ಮಗಳ ಮದುವೆ ಮಾಡ್ಕೊಟ್ಬಿಡ್ರಿ ಅಂತ ಹೇಳಿ ಕೇಳ ಬಿಡವ ನೀ, ಹೌದಲ್ಲ? ಏ ಹಂಗೇನಿಲ್ರಿ ಅಣ್ಣ, ಅದ್ ಹಂಗಲ್ಲ. ಮೊದ್ಲ ಆ, ದೊಡ್ಡ ಸಾಹೇಬ್ರ ಅದಾರಲ್ಲ, ಸ್ವಲ್ಪ ಉದಾರ ಮನಸ್ನವ್ರು ಅದಾರ. ಸ್ವಲ್ಪ ಕಷ್ಟ ಅಂತ ಅಂದವ್ರಿಗೆ ಎಲ್ಲಾರ್ಗೂ ಸಹಾಯ ಮಾಡೇ ಮಾಡ್ತಾರ್ರಿ. ಅಂತದ್ರಾಗ ನನಗೆ ಮಾಡಂಗಿಲ್ಲ ಅಂತಾರೇನ್ರಿ? ನಾನು ನಿಯತ್ತಿಂದನೇ ಕೆಲಸ ಮಾಡ್ತೇನ್ರಿಪ್ಪ. ಏನ್ ಹೇಳಿದ್ರು ಕೆಲಸ ಮಾಡ್ತೀನಿ. ಒಂದೊಂದ್ಸರಿ ಇಲ್ಲೇ ಉಳ್ಕೊಳ್ಳೋದಾದ್ರೂ ಉಳ್ಕೊಂಡಿರ್ತೀನಿ. ನಿಮ್ಗೆ ಗೊತ್ತೈತೆ ಹೌದಲ್ರಿ? ಹೂನಪ್ಪ, ಅದು ಗೊತ್ತಿದ್ದಿದ್ದ ಐತಿ. ಆಮೇಲೆ ಅದ್ರ ತಕ್ಕಂಗೆ ಪಗಾರನು ಕೊಟ್ಟಿರ್ತೈತಲ್ಲ ನಿನಗ. ರಾತ್ರಿ ಪಾಳೆ ಬಂದಾಗ ಕೆಲಸ ಮಾಡಿಸ್ಕೊಂಡು ಅದಕ್ಕೆ ಡಬಲ್ ಪೇಮೆಂಟ್ ಕೊಟ್ಟಿರ್ತೈತಲ್ಲ. ಅಯ್ಯೋ ಹೌದು ಬಿಡ್ರಿ ಅಣ್ಣ, ಸುಳ್ಳು ಯಾಕೆ ಹೇಳ್ಬೇಕು? ಸುಳ್ಳು ಹೇಳಿದ್ರೆ ನಮ್ಮ ಬಾಯಿಗಳು ಹುಳ ಬೀಳ್ತಾವ್. ಕಾರಣ ಈ ದುಡ್ಡಿನ ವಿಷಯದಾಗ ಮಾತ್ರ ದೊಡ್ಡ ಸಾಹೇಬ್ರ ಅದಾರಲ್ಲ, ಒಟ್ಟ ಯಾರಿಗೂ ಮೋಸ ಮಾಡಿಲ್ಲ ನೋಡ್ರಿ. ಎಲ್ಲಾರ್ಗೂ ಅವ್ರ ತಕ್ಕಂಗ ಕೆಲ್ಸಕ್ಕ ದುಡ್ಡು ಕೊಟ್ಟ ಬಿಟ್ಟಾರ್ರಿ. ಮತ್ತ ನಿನ್ಗೂ ಚಲೋನ ಐತಿ ಪಗಾರ, ಹೌದಲ್ಲ? ಅದು ಹಂಗಲ್ರಿ ಅಣ್ಣ, ಒಂದ್ ಸ್ವಲ್ಪ ಮಾತಾಡ್ ನೋಡ್ರಿ, ನಿನ್ ಮಾತು ಕೇಳ್ತಾರ ಅವ್ರು. ರಮೇಶ ಅಣ್ಣ ಬಂದ್ರೇನ್ರಿ? ಬರ್ರಿ. ಏನು ಇಬ್ರು ಮಾತಾಡ್ಕೊಂಡ್ ನಿಂತ್ಬಿಟ್ಟಿರಲ್ಲ? ಅದು ಹಂಗಲ್ರಿ ಅಣ್ಣ, ಏನ ಅರ್ಜೆಂಟಾಗಿ ಬರಕ್ ಹೇಳಿದ್ದೆಲ್ಲೋ, ಏನದು? ನನಗ ಸ್ವಲ್ಪ ಜಲ್ದಿ ತೋರ್ಸು ಅಣ್ಣ. ರಂಗಪ್ಪ, ಈಗ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾನು ಆಮೇಲೆ ಸ್ವಲ್ಪ ಆ, ಸಾಹೇಬ್ರು ಫ್ರೀ ಇದ್ದಾಗ ನೋಡಿ ಮಾತಾಡ್ತೇನಂತ, ಈಗ ಬೇಡ ಏನ? ಅದು ಹಂಗಲ್ಲಣ್ಣ. ರಮೇಶ ಏನಂತ? ರಂಗಪ್ಪ ಏನ್ಪಾ? ನೋಡಪ್ಪ, ನಿಮ್ ಸಾಹೇಬ್ರ ಕೇಳತ್ತಾರ, ನನ್ಕಿಂತ ಚಂದಾಗಿ ನೀನ ಹೇಳ್ತಿದ್ದಿ, ನೀನ ಹೇಳು. ಸರಿ ಅಣ್ಣ. ಸಾಹೇಬ್ರ ರಾಗ ಎಳಿಬಿಡು, ಮೊದ್ಲು ಅವ್ರಿಗೆ ಟೈಮ್ ಇರಂಗಿಲ್ಲ ನೀನ್ ನೋಡಿದ್ರ. ಸರಿ ಅಣ್ಣ, ಇದ್ದದ್ ವಿಷಯಕ್ಕ ನೇರವಾಗಿ ಬಂದ್ಬಿಡ್ತೀನಿ. ಆದ್ರೂ ಇದನ್ನ ನಾನು ಹೆಂಗ ಅಷ್ಟು ನೇರವಾಗಿ ಕೇಳಲಿ ಅಂತ ಒಂದ್ ಕಡೆ ಹೆದರ್ಕಿ ಬರಾತೈತೆ ಅಷ್ಟ. ಏನಾಗಂಗಿಲ್ಲಪ್ಪ, ನೀ ಹೇಳು ರಂಗಪ್ಪ. ಆದ್ರ ಆಕಿತಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಅದ್ರೊಳಗೆ ಏನೈತಿ? ನಿನ್ನ ಮನಸ್ನಾಗ ಇದ್ದಿದ್ದು ನೀ ಕೇಳು, ನಾನು ನನ್ನ ಮನಸ್ನಾಗ ಇದ್ದಿದ್ದು ನಾ ಹೇಳ್ತೀನಿ. ಸಾಹೇಬ್ರ, ಆಮೇಲೆ ಕೆಲಸದಿಂದ ತೆಗೆದು ಹಾಕಂಗಿಲ್ಲ ಹೋದಲ್ರಿ? ಇಲ್ಲೋಪ, ಏನಂತ ಹೇಳ, ನಿನ್ನಂತ ಒಳ್ಳೆ ಮನುಷ್ಯನ ಕೆಲಸದಿಂದ ತೆಗೆದು ಹಾಕ್ಲೇನ? ಅದ್ರಿ ನನ್ನ ಮಗಳಿಗ ಆ, ಗಂಡು ನೋಡ್ಬೇಕ್ರಿ. ಅಲ್ಲೋ, ಗಂಡು ನೋಡಕ್ಕೇನ ಅವ್ರ ಬರ್ಬೇಕೇನ ನಿನಗ? ರಮೇಶ, ಸ್ವಲ್ಪ ಸುಮ್ಮನಿರ, ಅವ್ನು ಹೇಳೋ ತನಕ. ಅದು ಹಂಗಲ್ರಿ, ಈಗ ಆಕಿ ಮದುವೆ ವಯಸ್ಸಿಗೆ ಬಂದಾಳ್ರಿ, ಮತ್ತಿನ್ನ ಗಂಡು ಹುಡುಕಿದ್ವಿ ಅಂತ ಅಂದ್ರ ಈಗ ವರೋಪಚಾರ ಅದು ಇದು ಅಂತಂತ ಹೇಳಿ ಮಾಡ್ಬೇಕ್ರಿ. ಅದಕ್ಕಿಂತ ಮುಂಚೆ ಈಗ ಗಂಡು ನೋಡಾಕ್ ಬಂದಾಗ ಒಂದ ಪಟ್ಟಿಗೆ ಮೊದ್ಲಿಕೀಗ ಎಲ್ಲ ಫಿಕ್ಸ್ ಆತು ಚಲೋ ರೀ. ಇಲ್ಲ ಅಂತ ಅಂದ್ರ ಮತ್ತ ಬಂದವ್ರ್ಗ ಹೋಗೋರ್ಗ ಚಾ ನಾಷ್ಟ ಅದು ಇದು ಅಂತಂದ್ ಹೇಳಿ ತರ್ಬೇಕಾರಿ, ಅಲ್ಲಿ ರೊಕ್ಕ ಹೋಕೇತಿ. ಆಮೇಲೆ ಇನ್ನ ಮದ್ವಿ ಫಿಕ್ಸ್ ಆತಂತ ಇಟ್ಕೋರಿ, ಅವಾಗ ಮದ್ವಿ ದಿವ್ಸಕ್ಕ ಆಕಿಗೆ ಏನೇನು ಬಂಗಾರ ಒಡವಿ ವಸ್ತ್ರ ಎಲ್ಲ ತಗೋಬೇಕು. ಮತ್ತ ಊರ್ ಮಂದಿಗ ಎಲ್ಲಾರ್ಗು ಮತ್ತ ಅರ್ಬಿ ಕೊಡ್ಬೇಕಲ್ರಿ. ಮೊದ್ಲ ನಮ್ಮ ಬಳಗ ದೊಡ್ಡದೈತ್ರಿ. ಆಮೇಲೆ ನನಗೆ ಇರಕಿ ಒಬ್ಬಕಿನ ಮಗಳ್ರಿ. ಗಂಡು ಹುಡುಗರು ಇದ್ದಿದ್ರ ಅವ್ರು ಮದ್ವೆಗೆ ಏನಾರ ಮಾಡಿ ಕೊಡ್ಬೋದು ಬಿಡು, ಮುಂದೆ ನೋಡೋಣ ಅನ್ಬೋದಿತ್ತು. ಮತ್ತೀಗ ನಮ್ಮ ಮನ್ಯಾಗ ಭಾಳ ವರ್ಷದ ಮೇಲೆ ಆಗಕತ್ತಿದ್ದ ಮದ್ವಿ ರೀ ಇದು. ಫಂಕ್ಷನ್ ಅಂತಂದ್ರೆ ಈಕಿಂದ ನೋಡ್ರಿ. ಹಂಗಾಗಿ ಮತ್ತ ಎಲ್ಲಾ ಜೋರ್ದಾರ ಮಾಡ್ಬೇಕಂತ ಅನ್ಕೊಂಡೇವ್ರಿ. ಮತ್ತ ಅದಕ್ಕ ಅಲ್ಲೋ, ಏನ್ ಹೇಳ್ಬೇಕು ಅದನ್ನ ಡೈರೆಕ್ಟ್ ಆಗಿ ಹೇಳು, ಹೊಂಕಣ ಸುತ್ತಿ ಮೈಲಾರಕ್ ಬರ್ಬೇಡ. ಈಗ ಏನ್ ರಂಗಪ್ಪ, ನಿನ್ಗ ಪಗಾರ ಜಾಸ್ತಿ ಮಾಡ್ಬೇಕೇನ? ನಮ್ ಸಾಹೇಬ್ರ ಮಾತಂದ್ರ ಮಾತ್, ಹ್ಞೂ ರೀ ಸಾಹೇಬ್ರ. ಆಯ್ತು ತಗೊಂಗಾರ. ಎಷ್ಟು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಮಾಡ್ಲಾ? ನೋಡಪ್ಪ ರಂಗಪ್ಪ, ನಿಂದ ಭಾಗ್ಯನ ಕುಲಾಯಿಸ್ತು, ಒಂದ್ ಸಾವಿರ ರೂಪಾಯಿನಾರ ಜಾಸ್ತಿ ಮಾಡಿಸ್ರಿ ಅಂತ ಅಂದಿ. ನೋಡು, ನಮ್ಮ ಸಾಹೇಬ್ರು ಎರಡ್ ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ರು. ನೋಡಪ್ಪ, ನಾನು ಹಂಗ ಹ್ಮ್ ಒಂದ ಸಲಕ ಎರಡ್ ಸಾವಿರ ರೂಪಾಯಿ ಎಲ್ಲ ಏರ್ಸಂಗಿಲ್ಲ. ಅದ್ರಾಗ ಬೇರೆ ಈಗ ನೀನು ನಾಲ್ಕೈದು ತಿಂಗಳು ಆತಿಲ್ಲ ಬಂದು ನಮ್ಮ ಹೋಟೆಲ್ದಾಗ ಕೆಲಸ ಮಾಡಕ. ಒಂದ ಸಲಕ ನಾನೇನು ಏರಿಸ್ತಿದ್ದಿಲ್ಲ. ಆ, ಹೆಚ್ಚು ಕಡಿಮೆ ಒಂದ್ ವರ್ಷನಾರ ಮಾಡ್ಬೇಕು ಕೆಲಸ. ಈಗ ನಿನ್ ಮಗಳ ಮದ್ವೆ ಅದು ಇದು ಅಂತಿದಿ, ಮನ್ಯಾಗ ನೂರ ಎಂಟು ತಾಪತ್ರ ಇರ್ತಾವು, ನನಗೂ ಕಷ್ಟದ ಬಗ್ಗೆ ಗೊತ್ತೈತಿ. ಹಂಗಾಗಿ ಮತ್ತ ಕೊಡಾಕ್ ಒಪ್ಕೊಂಡೇನ್ಪ. ಆದ್ರ ಮಾತ್ರ ನಿಯತ್ತಿಂದ ಕೆಲಸ ಮಾಡ್ಬೇಕಾ? ಹ್ಞೂ ಸಾಹೇಬ್ರ, ಅದ್ರಾಗ ಮಾತ್ರ ಎರಡು ಮಾತಿಲ್ರಿ. ಹಗ್ಲು ರಾತ್ರಿ ಬೇಕಂದ್ರ ನಾನು ಕೆಲಸ ಮಾಡ್ತೇನ್ರಿ. ನೀವು ನನ್ಗೆ ಡಬಲ್ ಓಟಿ ಕೊಡೋದು ಬೇಡ್ರಿ, ರಾತ್ರಿ ಸಿಂಗಲ್ ಪೇಮೆಂಟ್ ಕೊಟ್ರೆ ಸಾಕು. ಸರಿ ಸರಿ, ಆಮೇಲೆ ನಿನ್ ಮಗಳ ಮದ್ವೆ ಎಲ್ಲ ಫಿಕ್ಸ್ ಆಕೈತ್ ನೋಡು, ಆಮೇಲೆ ಹೇಳು. ನಮ್ಮ ಕಂಪನಿ ಕಡೆಯಿಂದ ಅಂದ್ರ ನಂದು ಚಾರಿಟಿ ಕಡೆಯಿಂದ ನಿನ್ಗ ಒಂದು ಮೂವತ್ತು ಸಾವಿರ ರೂಪಾಯಿ ಇಸ್ಕೊಡಿಸ್ತೇನಂತ. ಪುಣ್ಯ ಬರ್ತೈತ್ರಿ ಸಾಹೇಬ್ರ. ಈಗಿನ ಕಾಲದಾಗ ಮದ್ವೆ ಮಾಡ್ಬೇಕಂತ ಅಂದ್ರ ಬಾರಿ ಕಷ್ಟ ರೀ. ಅದ್ರ ಬೇರೆ ಈ ಬಂಗಾರ ಅದು ತಗೋಬೇಕು ನೋಡ್ರಿ, ಅದಂತೂ ಕೈಗ ಸಿಗಂಗಿಲ್ಲ ನೋಡ್ರಿ. ನೀ ಏನು ಚಿಂತೆ ಮಾಡ್ಬೇಡ, ನೋಡೋಣಂತ. ಮದ್ವೆ ಫಿಕ್ಸ್ ಆತಂತಂದ್ರ ಹೇಳ, ಮುಂದ ನಮ್ಮ ಕೈಲಾದಷ್ಟು ಸಹಾಯ ನಾ ಮಾಡ್ತೀನಿ. ಆ, ಈಗ ನೋಡ್ಕೊ ಹೋಗೋ ಕೆಲಸ. ಸರಿ ರೀ ಅಣ್ಣ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಹ್ಮ್ ಆತಿಲ್ಲಿಗ ನಡಿ, ಅಲ್ಲಿ ಒಳಗೆ ಏನ್ ಕೆಲಸ ಐತಿ ನೋಡ್ಕೋ. ಸರಿ ಅಣ್ಣ. ಹ್ಮ್ ಎಲ್ಲ ಚಂದಾಗಿ ನೀಟಾಗಿ ಮಾಡ್ಕೊಂಡು ಹೋಗಿನ. ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಮಾಡಿದ್ರು ಏನ್ ತಪ್ಪಿಲ್ಲ. ಸರಿ ಅಣ್ಣ, ನಾ ಮಾಡ್ತೀನಿ ತಗೋಣ, ನೀವೇನು ಚಿಂತೆ ಮಾಡಬೇಡ್ರಿ. ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಸಾಹೇಬ್ರ. ನಿಮ್ಮ ಮನಿ ಯಾವಾಗ್ಲೂ ಸುಖದಿಂದ ಚಂದಾಗಿ ಎಲ್ಲಾರು ಕೂಡಿ ಬಾಳ್ರಿ. ಸಾಹೇಬ್ರ, ಅವ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಕೇಳಿದ್ದಾರಿ ನನ್ನ ಹತ್ರ. ಇರ್ಲಿ ರಮೇಶ, ಒಂದ್ ಸಾವಿರ ಎರಡ್ ಸಾವಿರದ ಮಾತಲ್ಲ ನೋಡಿ, ಖುಷಿಯಿಂದ ನಮ್ಮನ್ನ ಹರಿಸ್ ಹೋದ, ಹೌದಲ್ಲ? ಅದನ್ನು ಖರೆ ಅಲ್ರಿ ಅಣ್ಣ. ಖರನ ಪಾಪಿಂತವ್ರು ಹರಿಸಿದ್ರಲ್ಲ, ನಿಮಗೂ ಒಂದ್ ರೀತಿಯಿಂದ ಸಾರ್ಥಕ ಮನೋಭಾವನೆ ಇರ್ತೈತಿ. ಆ, ಅಂತದ್ರಾಗ ನೀವೀಗ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಮಾಡಿರಿ ಅಂತಂದ್ರೆ ಏನ್ ತಪ್ಪಿಲ್ಲ ಬಿಡ್ರಿ. ಅವನು ಪಾಪ ಭಾಳ ಬಡವದಾನ. ಆಮೇಲೆ ಎಲ್ಲಾ ಕೆಲಸನೂ ಚಂದಾಗಿ ನೀಟಾಗಿ ಮಾಡ್ಕೊಂಡು ಹೋಗ್ಕನ್ರಿ, ಅವ್ನ್ದೇನು ತಕರಾರಿಲ್ಲ ಯಾರ ಜೊತೆನೂ. ಬೆಳಗ್ಗೆ ಜಲ್ದಿನ ಬರ್ತಾನ್ರಿ ಕೆಲಸ ಟೈಮ್ಗಿಂತ, ಮತ್ತ ಸಂಜಿಕ ಕೆಲಸ ಟೈಮ್ ಮುಗಿದ್ಮೇಲೆ ಹೋಗಾನ. ಹಾಗಾಗಿ ಅದ್ರಾಗೇನು ಅವಸರ ಇರಲ್ರಿ. ಮತ್ತೆ ಏನ ಕೆಲಸ ಮಾಡ್ಬೇಕಂದ್ರೂ ನೀಟಾಗಿ ಸ್ವಚ್ಛಂಗೆ ಮಾಡ್ತಾನ, ಅದ್ರಾಗೇನು ತ್ರಾಸಿಲ್ಲ. ಹ್ಮ್, ಮತ್ತೆ ಎರಡು ಮಾತಿಲ್ಲ ಅದ್ರಾಗ. ಮತ್ತೆ ಕೆಲಸದ ವಿಷಯದಾಗ ಮತ್ತೆ ಚಲೋ ಕೆಲಸ ಮಾಡ್ತಾನ. ಹೌದಲ್ಲ, ಅಷ್ಟ ಸಾಕ್ ಬಿಡು. ಅಂದಂಗ ಅದೇನ ಅಂದಲ್ಲಪ್ಪ, ಏನದು ತೋರ್ಸು. ಅಣ್ಣ, ಇದಿಷ್ಟು ಆಗಿದ್ದು ನೋಡ್ರಿ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಫೈಲ್ ಒಳಗಡೆ ಎಲ್ಲಾ ಡೀಟೇಲ್ಸು ಐತಿ ಅಕ್ಕ, ನೋಡ್ರಿ ಬೇಕಂದ್ರ ನಿಮ್ಗೊಂದ್ ಸ್ವಲ್ಪ ಗೊತ್ತಾಕೈತನ, ನೋಡ್ರಿ, ಚೆಕ್ ಮಾಡ್ರಿ. ಅಣ್ಣ ತಗೋರಿ. ಸರಿ ಬಿಡ, ನಾನು ಇದನ್ನ ಮನೆಗೆ ಹೋಗಿ ನೋಡ್ತೇನಂತ, ನೀನು ಚಿಂತೆ ಮಾಡ್ಬೇಡ. ಅಂದಂಗ ಎದಕ್ಕೆ ಹಿಂಗ್ ಮಾಡಕತ್ತಾನ ಏನಾರ ಕೇಳಿದೆ ಅವನಿಗೆ? ಇಲ್ರಿ ಅಣ್ಣ, ನಾ ಏನಾದ್ರ ಬಗ್ಗೆ ಸುದ್ದಿ ಎತ್ತೇ ಇಲ್ರಿ ಅವಂಗ. ಯಾಕಂತ ಅಂದ್ರ ಮತ್ತೆ ನಾಳೆ ಏನಾರ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದಾನ, ಇಲ್ಲ ಅಂದ್ರೆ ಮತ್ತೆ ನಮ್ಮ ಕಂಪ್ನಿಗೆ ಕೆಟ್ಟ ಹೆಸರು ತಂದಿದ್ದಾನ ಅಂತ ಹೇಳಿ ಅವನ ಹತ್ರ ಇದ್ರ ಬಗ್ಗೆ ಮಾತಾಡಿಲ್ರಿ. ಗೊತ್ತಾದ ಕೂಡಲೇ ನಿಮ್ಮ ಹಂತಲ್ಲೇ ಫೋನ್ ಮಾಡಿ ಮಾತಾಡಿದೆ ನಾನು. ಅದೊಂದು ಕೆಲಸ ಚಲೋ ಮಾಡಿ ನೋಡಪ್ಪ ನೀನು. ಅಹ್, ಇರ್ಲಿ, ನಮ್ಗ ನಿಯತ್ತಿಂದ ಇದ್ರ ನಾವು ಸ್ವಲ್ಪ ಒಂದ್ ಕೈ ಮೇಲೆ. ಅದ್ರ ಮಾತ್ರ ಭರವಸೆ ಕಳ್ಕೊಂಡ್ರೆ ಮಾತ್ರ ನಾನು ಏನ್ ಮಾಡಕ್ಕೂ ಹೆಸೋದಿಲ್ಲ. ಅಣ್ಣ, ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿರಿ ಅವಂಗ? ಏನ್ ಮಾಡ್ಬೇಕು ನಾನು ಯೋಚನೆ ಮಾಡ್ತೇನೆ.
ಕೆಲಸದಿಂದ ತೆಗೆದಾಕ್ಬಿಡ್ತೀರೇನ್ರಿ?
ಇವೆಲ್ಲ ಸೂಕ್ಷ್ಮ ವಿಚಾರ ಆಗ್ತಾವು ರಮ್ಯಾ. ಹಾಗಾಗಿ ಒಂದ ಸಲಕ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತಾನು ಅನ್ನಕ್ಕಾಗಲ್ಲ. ಯಾಕಂದ್ರೆ ನಾಳೆ ಅವರು ದ್ವೇಷ ಇಟ್ಕೊಂಡು ನಮ್ಮ ಹೋಟ್ಲ್ ಹೆಸರೆಲ್ಲ ಹಾಳು ಮಾಡ್ಬೋದು, ಅಥವಾ ಬೇರೆ ಯಾರನ್ನಾರ ಯಾವ್ದಾರ ವೇಷಭೂಷಣದಿಂದ ಕಳಿಸಿ ನಮ್ಮ ಕಂಪನಿಗೆ ಹೆಸರು ಹಾಳು ಮಾಡೋ ಚಾನ್ಸಸ್ಸು ಇರ್ತೈತಿ. ಹಾಗಾಗಿ ಈ ವಿಷಯನ ಹೆಂಗೆ ಡೀಲ್ ಮಾಡ್ಬೇಕಂತ ಅಂದ್ರೆ ಬೆಣ್ಣಿ ಮೇಲಿನ ಕೂದಲ ತೆಗ್ದಂಗೆ ಇರ್ಬೇಕು ನೋಡು.
ಅಂದ್ರೆ ಮತ್ತೇನು ಮಾಡ್ತೀರಿ?
ನೋಡ್ತೀನಿ, ಅವನದು ಏನು ವೀಕ್ನೆಸ್ ಐತಿ ನೋಡ್ತೀನಿ, ಅವ್ನು ಎದಕ್ಕೆ ಹಿಂಗೆ ಮಾಡ್ಯಾನ ನೋಡ್ತೀನಿ, ಆಮೇಲೆ ಅದಕ್ಕೆ ಸೊಲ್ಯೂಷನ್ ಏನು ಮಾಡ್ಬೇಕು ಹುಡುಕ್ತೀನಿ. ಅಣ್ಣ, ಅವನು ಮೊನ್ನೆ ನನ್ನ ಮುಂದೆ ಏನು ಹೇಳಕತ್ತಿದ್ದ ಅಂದ್ರ. ಏನಪ್ಪಾ?
ಅವ್ರ ತಾಯಿ ಭಾಳ ಹುಷಾರಿರಂಗಿಲ್ಲ ಅಂತ, ಅವಾಗಿಂದ ಅವಾಗ ಅವ್ರಿಗೆ ಸರ್ಜರಿ ಅದು ಇದು ಅಂತಂದೇಳಿ ಆಗ್ತಾನೆ ಇರ್ತೈತಂತ್ರಿ.
ರೀ, ನಾ ಹೇಳಿಲ್ಲ, ಅದು ಪಾಪ ಅವ್ರ ತಾಯಿಗ ಆರಾಮಿರ್ಲಾರ್ದಕ್ಕ ದುಡ್ಡು ಜೋಡಿಸ್ಬೇಕಲ್ಲ, ಅದಕ್ಕೆ ಇಲ್ಲಿಂದ ಅರೇಂಜ್ ಮಾಡಕತ್ತಿದ್ದ ಅಂತ ಕಾಣಿಸ್ತೈತಿ.
ಹೌದು ರಮ್ಯಾ, ನನಗೂ ಈಗ ರಮೇಶ್ ಹೇಳಿದ್ಮೇಲೆ ಗೊತ್ತಾತು. ನಾನೇನು ಅವನಿಗೇನು ಸಹಾಯ ಮಾಡಂಗಿಲ್ಲ ಅಂತ ಹೇಳಿಲ್ಲ. ನಂದು ಚಾರಿಟಿ ಇರೋದ ಇಂಥದಕ್ಕೆಲ್ಲ ಹೆಲ್ಪ್ ಮಾಡ್ಬೋದು ಅಂತಂದು ಹೇಳಿನ. ಅದನ್ನ ಅವ್ನು ಹೆಂಗೆ ಮಿಸ್ಯೂಸ್ ಮಾಡ್ಕೊಂಡ? ಈಗ ನನ್ನ ಮುಂದೆ ಹೇಳಿದ್ರೆ ನನ್ನ ಕೈಲಾದಷ್ಟು ಸಹಾಯನ ಮಾಡ್ತಿದ್ದೆ. ಮುಂದೆ ಅವನಿಗೆ ಆತಂತಂದ್ರೆ ಕೊಡ್ಬೋದಿತ್ತು, ಇಲ್ಲ ಅಂತಂದ್ರೆ ಎಷ್ಟು ದುಡ್ಡು ಇಸ್ಕೊಂಡಿರ್ತಾನ ಅಷ್ಟ ಕೊಡ್ಬೋದಿತ್ತು. ಬೇಡಾತಪ್ಪ, ಅರ್ಧ ದುಡ್ಡು ವಾಪಸ್ ಕೊಟ್ಟಿದ್ರು ನಾನೇನು ಅಂತಿರ್ಲಿಲ್ಲ. ಆದ್ರೆ ಹಿಂಗೆ ಮಾಡಿ ನಂಬಿಕೆ ದ್ರೋಹ ಮಾಡ್ಬಿಟ್ರೆ ನಾಳೆ ಅವ್ನ ಮೇಲೆ ನಾನು ನಂಬಿಕೆ ಇಡ್ಬೇಕು ಬೇಡ. ಅಣ್ಣ, ನನಗೆ ಅನ್ಸಿದ ಮಟ್ಟಿಗೆ ನೀವು ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಕೊಡೋ ಚಲೋ ಅನಿಸುತ್ತೆ ನೋಡ್ರಿ. ಬೇಡ ಬೇಡ, ಮೊದ್ಲ ಅವ್ನ ತಾಯಿಗೆ ಆರಾಮಿಲ್ಲ ಅಂತಿದ್ದಿ, ಪೊಲೀಸ್ ಕಂಪ್ಲೇಂಟ್ ಅದು ಕೊಟ್ರೆ ಅವ್ರ ಜೀವನನ ಬರ್ಬಾದಾಕೈತಿ. ಅಲ್ರಿ ಅಣ್ಣ, ನಾಳೆ ಹಿಂಗೆ ಮಾಡ್ಬೇಕಂದ್ರೆ ಮೀನಾಮೇಷ ಎಣಿಸ್ತಾರ ಅವ್ರು. ಒಬ್ರಿಗೆ ಹಿಂಗೆ ಬುದ್ಧಿ ಕಲ್ಸಿದ್ರ ಎಲ್ಲಾರು ಬುದ್ಧಿ ಕಲಿತಾರ. ಹಂಗಲ್ಲೋ ಪಾಪ, ಅವನು ಅವ್ನ ತಾಯಿಗೆ ಒಬ್ಬನ ಮಗನೋ ಏನೋ ಗೊತ್ತಿಲ್ಲ, ಮತ್ತೆ ಅವ್ರ ಮನ್ಯಾಗ ಏನು ಜವಾಬ್ದಾರಿಗಳದಾವೋ ಗೊತ್ತಿಲ್ಲ. ನಾನು ಅಷ್ಟೊಂದು ಎನ್ಕ್ವೈರಿ ಮಾಡ್ಲಿಲ್ಲ. ಅವತ್ತು ಬಂದು ಭಾಳ ಬಡುವದೇನ್ರಿ, ನಮ್ಮ ತಾಯಿ ಅದಾರ, ಹಿಂಗಿಂಗ ನಾನು ಒಬ್ಬನ ಮಗ ಅಂತ ಹೇಳಿದ್ದಷ್ಟ. ಅಕ್ಕ ತಂಗಿ ತಮ್ಮನ ಬಗ್ಗೆ ನಾನೇನು ವಿಚಾರನೂ ಮಾಡ್ಲಿಲ್ಲ. ನನಗೂ ಒಳ್ಳೆಯವನೇನೋ ಅಂತ ಅನಿಸ್ದ. ಅದ್ರ ಸಲ ನಾನು ಭಾಳ ತಲೆ ಕೆಡ್ಸ್ಕೊಳಕ್ಕೂ ಹೋಗಿಲ್ಲ. ಇದ ಈಗರ ಬಂದು ಒಂದು ಎರಡು ತಿಂಗಳಾತವ. ಈಗ ಅವನಿಗ ಹಿಂದೆ ಮುಂದೆ ಯಾರಿಲ್ಲ ಅಂತನಾರ ಇಟ್ಕೋ, ಅದಾರ ಅಂತನಾರ ಇಟ್ಕೋ. ಈಗ ನಾನು ಜೈಲಿಗೆ ಕಳಿಸ್ಬಿಟ್ಟೆ ಅಂತ ಅಂದ್ರೆ ಅವನಿಗ ನನ್ನ ಮೇಲೆ ದ್ವೇಷ ಬೆಳೀತಂದ್ರೆ ಏನ್ ಮಾಡ್ಲಿ? ದ್ವೇಷ ಬೆಳೆದು ಎರಡನೇ ಮಾತು ಬಿಡು, ಅದು ಸೆಕೆಂಡ್ರಿ. ಹ್ಮ್ ಈಗ ಅವ್ನ ತಾಯಿ ಒಬ್ಬರೇ ಇದ್ರ ಅಂತ ಇಟ್ಕೋ. ಈಗ ನಾ ಜೈಲಿಗೆ ಕಳಿಸ್ಬಿಟ್ಟೆ ಅಂದ್ರೆ ಆ ತಾಯಿ ಜೀವನ ಯಾರು ನೋಡ್ಬೇಕು? ಮೆಡಿಸಿನ್ ಅದು ಇದು ಅಂತ ಹೇಳಿ ಭಾಳ ಇರ್ತೈತಿ ಮನೆ ಒಳಗಡೆ ಖರ್ಚು. ಅದನ್ನ ಯಾರು ನೋಡ್ಕೊಂತಾರ? ಆಮೇಲೆ ನಾಳೆ ಅವ್ನ ತಾಯಿಗೇನೋ ಹೆಚ್ಚು ಕಡಿಮೆ ಆತು, ನೋಡ್ಕೊಳ್ಳೋರು ಯಾರು ಇಲ್ಲ. ಅವಾಗ ಅವನಿಗೇನು ಅನಿಸ್ತೈತಿ, ನಾನು ದೊಡ್ಡದು ಶತ್ರು ಥರ ಕಾಣಿಸ್ತೀನಿ. ಹಂಗಾಗಿ ಈಗ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡೋದ್ಕಿಂತ ಅವ್ರು ತಪ್ಪು ಮಾಡಿದ್ದನ್ನ ರಿಯಲೈಸ್ ಮಾಡೋದ ಅದಕ್ಕೆ ತಕ್ಕಂತ ಶಿಕ್ಷೆ ಕೊಟ್ಟಂಗ ಆಗ್ತೈತಿ. ಅಂದ್ರೆ ಈಗ ಏನ್ ಮಾಡ್ಬೇಕಂತ ಮಾಡಿರಿ ಅಣ್ಣ? ಏನಿಲ್ಲ, ನನ್ನ ಒಂದ್ ಕೆಲಸ ಮಾಡು. ಅವನು ಯಾವಾಗ ಬರ್ತಾನೀಗ? ಅಣ್ಣ, ಅವನು ಇನ್ನೇನು ಬರೋ ಹೊತ್ತಾಗೈತ್ರಿ. ಹ್ಮ್ ಸರಿ ಬಿಡು, ಈಗೇನು ಹೇಳ್ಬೇಡ. ನಾನು ಅವನ ಹತ್ರ ವಿಚಾರಿಸ್ತೇನೆ. ವಿಚಾರಿಸಿ ಮುಂದೆ ಏನು ಡಿಸಿಷನ್ ತಗೋಬೇಕು ನೋಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನಮ್ಮ ಅಣ್ಣನ ಹತ್ರ ಮಾತಾಡ್ಬೇಕು. ಸರಿ ತಗೋರಿ ಅಣ್ಣ, ನಾನು ಹೋಗಿರ್ತೇನಂತ ಒಳಗ. ಅಂದ್ರೆ ಇನ್ನೊಂದ್ ಸ್ವಲ್ಪ ಕೆಲಸ ಐತಿ. ಸರಿ, ಯಾವ್ದೇ ಕಾರಣಕ್ಕೂ ಯಾರ ಮುಂದೆ ಈ ವಿಷಯನ ಬಾಯ್ ಬಿಡ್ಬೇಡ ಏನ. ನಾ ಎಲ್ಲ ನೋಡ್ಕೊಂತೇನೆ, ನೀನೇನು ತಲೆ ಕೆಡಿಸ್ಕೋಬೇಡ. ಮತ್ತೆ thanks ಅಪ್ಪ. Thanks ರೀ ಅಣ್ಣ. ಯಾಕ ಇಷ್ಟೆಲ್ಲ ನಿಯತ್ತಿಂದ ಕೆಲಸ ಮಾಡ್ಕೊಡಕತ್ತಿಲ್ಲಪ್ಪ ನಿಜವಾಗ್ಲೂ. ಇಲ್ಲಿ ಒಂದ್ ವರ್ಷ ಆತಿ ಹೆಚ್ಚು ಕಡಿಮೆ ನೀನ್ ಬಂದೀಗ ನಮ್ಮ ಆಫೀಸ್ ಒಳಗೆ ಕೆಲಸ ಮಾಡಕತ್ತ. ಬರೀ ಆಫೀಸ್ ಅಷ್ಟು ನೋಡ್ಕೊಂಡು ಹೊಂಟಿಲ್ಲ ನೀನು, ಹೋಟೆಲು ನೋಡ್ಕೊಂಡು ಹೊಂಟಿದಿ, ಎಲ್ಲ ನೀ ಬಾಯ್ಸ್ಕೊಂಡು ಹೊಂಟಿದಿ. ನೀನ್ ಎಷ್ಟು ನಂಗೆ ಸಪೋರ್ಟ್ ಆಗಿ ನಿಂತಿ ಗೊತ್ತೇನಾ? ಅಯ್ಯೋ ಅಣ್ಣ, ನೀವು ಮಾಡಿದ ಉಪಕಾರದ ಮುಂದೆ ನಂದೇನು ಅಲ್ಲ ಬಿಡ್ರಿ. ನಾ ಬಂದ ಕಾಲದಾಗ ನೀವು ನಂಗೆ ಸಪೋರ್ಟ್ ಆಗಿ ನಿಂತಿದ್ದಿಲ್ಲ ಅಂದಿದ್ರ ಇವತ್ತು ನಾ ಈ ಲೆವೆಲ್ಗೆ ಬೆಳಿತಿರ್ಲಿಲ್ಲ. ನಿಮ್ ದಯೆಯಿಂದ ನಾನು ನಮ್ಮ ಅಕ್ಕನ ಮದುವೆನೂ ಮಾಡಿ ಮುಗಿಸ್ದೆ. ಮತ್ತೆ ಈಗ ಚಲೋ ಮನ್ಯಾಗ ಅದಾಳ್ರಿ ಆಕಿ. ಆಕಿ ಸರಿಯಾದ ಟೈಮಿಗೆ ನೀವು ದುಡ್ಡು ಕೊಟ್ಟಿದ್ದಿಲ್ಲ ಅಂದಿದ್ರ ಆಕಿನ ಮದ್ವೆ ಬೇಕಾದಲ್ಲಿ ಕಡೆ ಅಂದ್ರೆ ನಾವು ನೋಡಿದ ಕಡೆ ಆಗ್ತಿದ್ದಿಲ್ಲ. ಅವರು ಭಾಳ ಚಲೋನ ಇದ್ರು, ಏನು ದುಡ್ಡು ಕೇಳಿದ್ದಿಲ್ಲ. ಆದ್ರ ಅವ್ರಿಗೆ ತಕ್ಕಂಗೆ ಮದ್ವೆ ಅದು ಮಾಡ್ಕೊಡ್ಬೇಕಿತ್ತಲ್ರಿ. ಅವ್ರು ಕೇಳಿದ್ದ ಒಂದ್ ಸ್ವಲ್ಪ ದುಡ್ಡು ಕೇಳಿದ್ರು ಎದ್ರದ್ದು ಸಲುವಾಗಿ, ಅವ್ರಿಗೇನೋ ಅರ್ಜೆಂಟ್ ಇತ್ತಂತ. ಮತ್ತೆ ಅದನ್ನ ಹೊಳ್ಳಿನೂ ಕೊಟ್ರು. ಈಗ ನಮ್ಮ ಅಕ್ಕ ಒಟ್ಟು ಚಲೋ ಅದಾಳ್ರಿ, ಅದಕ್ಕೆಲ್ಲ ಕಾರಣ ನೀವ. ಮತ್ತ ನನ್ನ ಋಣ ನಿಮ್ಮ ಮೇಲೆ ಐತೆ ಅನ್ನೋದ್ಕಿಂತ ನಿಮ್ ಋಣ ನನ್ನ ಮೇಲೆ ಭಾಳ ಐತ್ರಿ. ನೀವು ನನಗೆ ಕೆಲಸ ಕೊಟ್ಟಿದ್ದಕ್ಕ ಅಲ್ಲ ರೀ ಇವತ್ತಿಷ್ಟೆಲ್ಲ ಆಗಿದ್ದು. ಮತ್ತೆ ನಾನೀಗ ಬೇರೆ ಕಡೆ ಹೋಗಿದ್ರು ನನಗೆ ಇಷ್ಟು ಪೇಮೆಂಟ್ ಸಿಗ್ತಿದ್ದಿಲ್ಲ. ನಿಮ್ಮಂತಲ್ಲಿ ಕೆಲಸ ಮಾಡತ್ತೀನಿ ಅಂತಂದೇಳಿ ಚಲೋ ಪೇಮೆಂಟ್ ಐತಿ. ಯಾಕೋ ಅದ್ರ ಬಗ್ಗೆ ಮಾತಾಡ್ತಿದ್ದಿ? ಈಗ ನೀನು ನೆಕ್ಸ್ಟ್ ಲೆವೆಲ್ ಎಲ್ಲ ಓದ್ಕೊಂಡ್ಬಿಟ್ಟಿದ್ದಿ. ನೀ ಎಲ್ಲಾರು ಹೋದ್ರೆ ಕಮ್ಸೆ ಕಮ್ ನಿನಗೆ ಒಂದ್ ಲಕ್ಷ ರೂಪಾಯಿ ಮೇಲೆ ಪೇಮೆಂಟ್. ಆದ್ರೂ ನೀನು ಇಲ್ಲೇ ನಿಯತ್ತಿಂದ ಕೆಲಸ ಮಾಡಾಕತ್ತಿದ್ದಿ. ಹ್ಮ್ ನಿನ್ ಕೆಲ್ಸಕ್ಕೆ ತಕ್ಕಷ್ಟು ಪೇಮೆಂಟ್ ನಾ ಕೊಡ್ತೀನಿ. ಆದ್ರೆ ಇನ್ನೂ ಒಂದು ಸ್ವಲ್ಪ ನನ್ನ ಕಂಪನಿ ಬೆಳಿಬೇಕು. ಬೆಳೆದ್ಮೇಲೆ ನಿನಗೆ ತಕ್ಕಂಗೆ ನಾ ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ. ನಿನಗೆ ಮಾತ್ರ ಯಾವುದೇ ರೀತಿ ಅನ್ಯಾಯ ಆಗಕ್ಕೆ ಕೊಡಂಗಿಲ್ಲ ನಾನು. ಅಣ್ಣ, ಅದು ನಿಮ್ ದೊಡ್ಡ ಗುಣ. ಆಯ್ತು ನೋಡ್ರಿ, ನಿಮ್ಗೆ ಹೆಂಗ್ ಬರ್ತದೆ ಹಂಗೆ ಮಾಡ್ರಿ ಅಣ್ಣ. ಸರಿ, ಈ ವಿಷಯದ ಬಗ್ಗೆ ನಾನು ಯಾರ ಹತ್ರನೂ ಡಿಸ್ಕಸ್ ಮಾಡಲ್ಲ. ನೀವು ಅವ್ನಿಗೆ ಹೆಂಗ್ ಬುದ್ಧಿ ಹೇಳ್ತೀರಾ ನೀವು ಹೇಳ್ಬೇಕು ನೋಡ್ರಿ. ಅವನು ಇಲ್ಲೇ ಕೆಲಸ ಕಂಟಿನ್ಯೂ ಮಾಡಿದ್ರು ನಾನು ಒಂದು ಅವನ ಮೇಲೆ ಕಣ್ಣು ಇಟ್ಟೇ ಇಟ್ಟಿರ್ತೀನಿ. ಇಲ್ಲಪ್ಪ ಅಂತ ಅಂದ್ರು ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಮಾತ್ರ ಅವನನ್ನ ಹೆಂಗ ಚಂದಾಗಿ ಸರಿಸ್ಬೇಕಂತಂದೇಳಿ ನೀವು ವಿಚಾರ ಮಾಡ್ರಿ. ಸರಿ ತಗೋ. ಹಾ, ನೀವು ಒಳಗೆ ಹೋಗಿರ, ನಾನು ನಿನಗೆಲ್ಲ ಏನಂತಂದೇಳಿ ತಿಳಿಸ್ತೇನಂತ. ಸರಿ ಅಣ್ಣ. ರಮ್ಯಾ.
ಏನ್ರಿ?
ಏನಿಲ್ಲ, ಸ್ವಲ್ಪ ಪಾರ್ಕ್ ಕಡೆ ಹಂಗೆ ಹೋಗೋಣ, ನಿನ್ನ ಹತ್ರ ಮಾತಾಡಬೇಕು.
ಸರಿ ಬರ್ರಿ ಹೋಗೋಣ.
ಅಲ್ಲೇ ಬೇಕಂದ್ರೆ ಇದನ್ನ ಅನಲೈಸ್ ಮಾಡಿದ್ರಾತ ನೋಡಿ ಎಲ್ಲ ಚೆಕ್ ಮಾಡೋಣ ಅಂತ. ನೀನು ನನಗೇನಂತಂದು ಹೇಳಿ ತೋರಿಸ್ಕೊಡು, ನಾನು ಸ್ವಲ್ಪ ಎಲ್ಲ ತಿಳ್ಕೊಂತೇನೆ ಇದ್ರ ಬಗ್ಗೆ.
ಸರಿ ಸರಿ ಆಯ್ತು ನಡೀರಿ. ಹ್ಞೂ ಏನೋ ಹೇಳ್ಬೇಕಂದ್ರಲ್ಲ?
ಬಾ ಇಲ್ಲಿ ಕುಂದ್ರು ಬಾ.
ಹ್ಞೂ ಹೇಳ್ರಿ.
ಈ ಹಸಿರು ಪರಿಸರ, ಈ ವಾತಾವರಣ ಎಲ್ಲ ಎಷ್ಟು ಚಂದ ಐತಲ್ಲ.
ಹ್ಞೂ ಮನ್ಸಿಗೆ ಭಾಳ ಆಹ್ಲಾದ ಕೊಡತೈತಿ. ಅದ್ರಾಗ ಬೇರೆ ನೀವು ನನ್ನ ಜೊತೆಗಿರೋದ್ರಿಂದ ಇನ್ನೂ ಖುಷಿ ಆಗಕತ್ತೈತಿ. ಆ ಖುಷಿ ದುಪ್ಪಟ್ಟಾಗೈತಿ. ಅಂದಂಗ ಅದು ಏನೋ ಡಿಸಿಷನ್ ತಗೊಂಡೇನಿ ಅನ್ನಕತ್ತಿದ್ರಲ್ಲ, ಏನದು?
ಹಾ, ಅದ್ರ ಬಗ್ಗೆ ಮಾತಾಡ್ಬೇಕಂತ ಹೇಳಿ ನಿನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು.
ಹೌದಾ, ಏನು ಡಿಸಿಷನ್ ತಗೊಂಡ್ರಿ ಆ ಹುಡುಗನ ಬಗ್ಗೆ?
ಡಿಸಿಷನ್ ಅಂತ ಅಂದ್ರೆ ನನ್ನ ಮನ್ಸೊಳಗಡೆ ಇದ್ದಿದ್ದೇನು ಅಂದ್ರೆ ಅವನ್ನ ಒಂದು ಸ್ವಲ್ಪ ಸಪ್ರೇಟ್ ಆಗಿ ಪ್ರೈವೇಟ್ ಆಗಿ ಮಾತಾಡ್ತೀನಿ ಅವನ ಹತ್ರ. ಇದ್ರೊಳಗಡೆ ಎಲ್ಲೆಲ್ಲಿ ಏನೇನೈತಿ ನೀ ನನಗೆ ತೋರಿಸ್ಕೊಡು, ನಾನು ಅವನ ಹತ್ರ ಹೋಗಿ ಮಾತಾಡ್ತೀನಿ. ಅವಾಗ ಅವ್ನಿಗೆ ಗೊತ್ತಾಗ್ತೈತಿ ತಾನು ಮಾಡಿ ತಪ್ಪೇನಂತಂದು ಹೇಳಿ. ಅವ್ನ ರಿಯಾಕ್ಷನ್ ಚಲೋ ಇತ್ತು ಚಲೋ, ಭಾಳ ಸಿಟ್ಟದು ಮಾಡಾಕತ್ತ ಅಂದ್ರೆ ಅವನನ್ನ ಯಾವ ರೀತಿಯಿಂದ ಮಾತಾಡಬೇಕು ಆ ರೀತಿಯಿಂದ ಡೀಲ್ ಮಾಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಅವನ ಹತ್ರ ಅವ್ರ ತಾಯಿ ಆರಾಮಿಲ್ಲ ಅಂತ ಏನಾರ ಅಂದ ಅಂದ್ರೆ ನಾನು ಅವ್ರ ತಾಯಿ ಆಪ್ರೇಷನಿಗೆ ಅದಕ್ಕೆ ಇದಕ್ಕೆಲ್ಲ ಖರ್ಚು ವೆಚ್ಚ ನೋಡ್ಕೋತೀನಿ, ನೀನು ನಿಮ್ಮ ತಾಯಿನ ಚಂದ ನೋಡ್ಕೊಂಡು ಇದ್ಬಿಡಪ್ಪ, ಇನ್ಮೇಲೆ ಕೆಲ್ಸಕ್ಕೆ ಬರಕ್ಕೆ ಹೋಗ್ಬೇಡ ಅಂತ ಹೇಳ್ಬೇಕಂತ ಮಾಡೇನಿ. ಹೆಂಗೆ ಅನಿಸ್ತತಿ?
ಅಲ್ಲ ಸುರೇಶ್, ನೀವು ಈ ರೀತಿ ಮಾಡೋದ್ರಿಂದ ಉಳಿದಿದ್ದ ಕೆಲಸಗಾರರಿಗೆ ಏನಂತ ಸಂದೇಶ ತಲುಪಿಸ್ದಂಗೆ ಆಗ್ತೈತಿ?
ಯಾಕೆ ರಮ್ಯಾ?
ನೋಡ್ರಿ, ನೀವು ತಗೊಳ್ಳೋ ಡಿಸಿಷನ್ ಹೆಂಗಿರ್ಬೇಕಂತ ಅಂದ್ರ ಅವನಿಗೆ ಈ ಕಡೆ ಉಪಯೋಗನೂ ಆಗಿರ್ಬೇಕು, ಇನ್ನೊಂದ್ ಕಡೆ ಪಾಠ ಕಲ್ತಂಗೂ ಆಗಿರ್ಬೇಕು. ಅದನ್ನ ನೋಡಿದಂಥ ಜನರಿಗೂ ಅದ್ರ ಬಗ್ಗೆ ಪಾಠ ಅವರು ತಿಳ್ಕೊಬೇಕು. ಈಗ ನಿಮ್ಮ ಪ್ರಕಾರ ನೀವು ಯಾರಿಗೂ ಹೇಳಲ್ಲ ಈ ವಿಷಯನ ಅಂತ ಹೇಳತ್ತೀರಿ. ಸೊ ಮೂರನೇ ವ್ಯಕ್ತಿಗೆ ಗೊತ್ತಾಗೋದಿಲ್ಲ ಇದು ನನಗ ನಿಮಗ, ಅದು ಬಿಟ್ರೆ ಮತ್ತೆ ರಮೇಶಿಗೆ ಅಷ್ಟೇ ಗೊತ್ತಿರ್ತೈತಿ. ನಿಮ್ಮ ಪ್ರಕಾರ ರಮೇಶ್ ಅಂತೂ ಯಾರಿಗೂ ಹೇಳೋದಿಲ್ಲ. ಆದ್ರೂ ಈಗ ರಮೇಶ್ಗರ ಈ ವಿಷಯ ಗೊತ್ತಿರ್ಬೇಕಲ್ಲ, ನೀವೇನ್ ಪನಿಷ್ಮೆಂಟ್ ಕೊಟ್ರಿ ಅಂತ ಹೇಳಿ. ಹಂಗಾಗಿ ಅವನಿಗೇನಂದ್ರಿ, ಅವ ಏನ್ ರೀಸನ್ ಹೇಳ್ತಾನೆ ನೋಡ್ರಿ, ಕೇಳ್ಕೊಳ್ರಿ. ತಾಯಿಗೆ ಆರಾಮಿಲ್ಲ ಅದಕ್ಕೆ ನಾ ಹಿಂಗೆ ಮಾಡ್ದೆ ಅಂತ ಅಂದ್ರೆ ಒಂದ್ ಸ್ವಲ್ಪ ಜೋರ್ ಮಾಡಿ ಬೈರಿ. ಒಂದ್ ಹಂತಕ್ಕೆ ಕೆಲಸದಿಂದಾನು ತೆಗಿತೀನಿ ಅಂತಾನು ಹೇಳ್ರಿ. ಅವಾಗ ಅವ ತಪ್ಪಾತು ಹಂಗಿಂಗ್ ಅಂತ ಹೇಳಿ ಕಾಲು ಹಿಡ್ಕೊಳಕ್ ಬರ್ತಾನ ಪಕ್ಕಾ, ನನಗೆ ಗೊತ್ತೈತಿ. ಯಾಕಂತ ಅಂದ್ರ ಆ ಹುಡುಗಾನು ಅಷ್ಟು ಕೆಟ್ಟವನಲ್ಲ. ಆಮೇಲೆ ಅವನಿಗೆ ಕೆಲಸದ ಅವಶ್ಯಕತೆ ಇರೋದ್ರಿಂದ ನೀವು ಹೆಂಗ್ ಹೇಳ್ತೀರಲ್ಲ ಹಂಗೆ ಕೇಳ್ತಾನ.
ಹ್ಞೂ, ಅವ್ನು ಕ್ಷಮೆ ಕೇಳಿದ್ಮೇಲೆ ನಾ ಏನು ಮಾಡಲಿ?
ಅವಾಗ ನೀವೇನಂದ್ರಿ, ನಿಮ್ಮ ತಾಯಿ ಖರ್ಚಿಗೆ ನಾನು ಹಣ ಕೊಡ್ತೇನೆ. ಏನಪ್ಪಾ ಅಂದ್ರೆ ಈಗ ತಾಯಿ ಆಪರೇಷನ್ಗೆ ಒಂದ್ ಲಕ್ಷ ರೂಪಾಯಿ ಐತಿ ಅಂತಂದ್ರೆ ನೀವು ಒಂದ್ ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳ್ರಿ. ತಿಂಗಳಾ ತಿಂಗಳಾ ನೀನು ಸಂಬಳ ಕೊಡ್ತೇನಲ್ಲ, ಅದ್ರ ಒಳಗಡೆ ನೀನು ಇಷ್ಟು ದುಡ್ಡು ಅಂತಂದು ಹೇಳಿ ಮುಟ್ಟಿಸ್ಬೇಕು. ಈಗ ಒಂದ್ ಲಕ್ಷ ರೂಪಾಯಿ ಕೊಟ್ರ ಎಪ್ಪತ್ತೈದು ಸಾವಿರ ರೂಪಾಯಿ ಮುಟ್ಟಿಸು, ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಬೇಡ ಅಂತ ಹೇಳ್ರಿ. ಹ್ಮ್ ಹಂಗೆ ನೋಡಕ್ ಹೋದ್ರ ಅವ ಬೇರೆ ಕಡೆಗೆ ಹೋದ ಅಂತಂದ್ರ ಒಂದ್ ಲಕ್ಷ ರೂಪಾಯಿಗೆ ಜಾಸ್ತಿ ಬಡ್ಡಿ ಹಾಕಿನ ಕೊಡ್ಬೇಕವ. ಇಲ್ಲ ಯಾವ ಬಡ್ಡಿನೂ ಇಲ್ಲ, ಮ್ಯಾಲ ಇಪ್ಪತ್ತೈದು ಸಾವಿರ ರೂಪಾಯಿ ಕನ್ಸೆಷನ್ ಸಿಗ್ತೈತಿ. ಆಮೇಲೆ ಅವನಿಗೆ ಒಂದು ಬುದ್ಧಿ ಮಾತು ಹೇಳ್ರಿ, ಇನ್ನೊಮ್ಮೆ ಈ ರೀತಿ ಎಲ್ಲ ಮಾಡಿದ್ರೆ ನೀನು ನಿನ್ನ ಡೈರೆಕ್ಟ್ ಆಗಿ ನಾನು ಕೆಲಸದಿಂದ ತೆಗೆದು ಹಾಕ್ತೀನಿ, ಇನ್ಮೇಲೆ ಯಾವುದೇ ಕಾರಣಕ್ಕೂ ನಾನು ನಿನ್ನ ಸೇರಿಸ್ಕೊಳ್ಳೋದಿಲ್ಲ ಅಂತಂದೇಳಿ ಒಂದು ಮುಚ್ಚಳಿಕೆ ಬರ್ಸ್ಕೊಳ್ರಿ ಅವನ ಹತ್ರ.
ಹಾಂ ಕರೆಕ್ಟ್ ರಮ್ಯಾ. ಹ್ಞೂ ಸರಿ ಬಿಡು, ಈ ಮ್ಯಾಟ್ರನ್ನ ನಾನು ಅಣ್ಣನ ಹತ್ರ ಡಿಸ್ಕಸ್ ಮಾಡ್ತೇನೆ.
ಹಾ ಕರೆಕ್ಟ್, ಭಾವ ಹತ್ರ ಮಾತಾಡೋಣ, ಭಾವ ಏನು ಹೇಳ್ತಾರೆ ನೋಡೋಣ. ನಾವು ಸಜೆಷನ್ ತಗೊಂಡು ಹೋಗ್ಬಿಟ್ವಿ ಅಂತಂದ್ರೆ ಅವರು ಅದರದ್ದು ಪೂರ್ವಾಪರ ಎಲ್ಲ ಚೆಕ್ ಮಾಡಿ ಕರೆಕ್ಟ್ ಏನು ತಪ್ಪೇನು ಅಂತಂದೇಳಿ ಹೇಳೇ ಬಿಡ್ತಾರೆ.
ಸರಿ ತಗೋ, ಈಗ ಈ ಕಂಪ್ನಿ ಬಗ್ಗೆ ಎಲ್ಲ ಮಾತಾಡಿದ್ದು ಭಾಳ ಆಯ್ತು. ಮತ್ತೇನು ರಮ್ಯಾ?
ಸುರೇಶ್, ಅದು ನೀವೇನೋ ಹೇಳ್ತೀನಿ ಅಂದಿದ್ರಲ್ಲ, ತಪ್ಪು ತಿಳ್ಕೊಳ್ಬೇಡ್ರಿ. ನನಗೇನು ಕೇಳಬೇಕು ಅನ್ನೋ ಕ್ಯೂರಿಯಾಸಿಟಿ ಇಲ್ಲ. ಆದ್ರೆ ನೀವು ಪದೇ ಪದೇ ಅದು ಹೇಳೋದು ನೋಡಿದ್ರೆ ಇವತ್ತಲ್ಲ ನಾಳೆ ಮತ್ತೆ ಕಂಟಿನ್ಯೂ ಆಗತ್ತೆ ಅನ್ನೋದು ನನಗೆ ಗೊತ್ತೈತಿ. ಹಾಗಾಗಿ ನೀವು ಏನಂತ ಹೇಳಿದ್ರೆ ಸಾಕು.
ಓ ಹೌದಲ್ಲ ರಮ್ಯಾ, ಅದು ಇರ್ಲಿ ಬಿಡು. ಇವತ್ತೆಲ್ಲ ನಾಳೆ ನಿನಗೆ ಗೊತ್ತಾಯ್ತು ಅಂತಂದ್ರೆ ಮೂರನೇ ವ್ಯಕ್ತಿಯಿಂದ ಅವಾಗ ಹರ್ಟ್ ಆಗ್ತೈತಿ. ಅದಕ್ಕಿಂತ ಇವತ್ತು ನಾನೇ ಹೇಳ್ಬಿಡ್ತೀನಿ, ನಿನ್ನ ಮನ್ಸಿನ ಭಾವನೆ ನೀ ಹೇಳ್ಬಿಡು ಸಾಕು. ಅದು ಏನು ಗೊತ್ತಾ, ನಾನು ಸೂರಜಣ್ಣ ಸ್ವಂತ ಅಣ್ಣ ತಮ್ಮ ಅಲ್ಲ. ಆಮೇಲೆ ಸರೋಜ ಅಮ್ಮ ಅದಾರಲ್ಲ, ಅವರು ನನಗೆ ಸ್ವಂತ ಅಮ್ಮ ಅಲ್ಲ.
ಏನು, ನೀವು ಅವ್ರ ಮಗ ಅಲ್ಲ?
ಹ್ಞೂ ಇಲ್ಲ, ಆದ್ರ ನಾನು ಸಣ್ಣವನಿದ್ದಾಗ ಇದಿಷ್ಟು ನನ್ನ ಲೈಫ್ ಸ್ಟೋರಿ. ಆದ್ರೆ ಅಮ್ಮ ಮಾತ್ರ ನನ್ನನ್ನು ಯಾವತ್ತೂ ಬೇರೆಯವ್ರ ಮಗ ಅಂತಂತ ಹೇಳಿ ಬೆಳೆಸೇ ಇಲ್ಲ.
ವಾವ್, ನಿಜಕ್ಕೂ ಅವರು ಭಾಳ ಗ್ರೇಟ್ ರೀ.
ಹ್ಮ್ ಆದ್ರೆ ನನ್ನ ಮದುವೆ ವಿಷಯದಾಗ ಅಂದ್ರ ಮಧುವೈನಿಗೆ ಈ ವಿಷಯ ಎಲ್ಲ ಅಮ್ಮ ಒಂದ್ ದಿವಸ ಹೇಳಿದ್ರು. ಆಮೇಲೆ ನನ್ನ ಮದುವೆ ಮ್ಯಾಟ್ರ್ ಬಂದಾಗ ಇದನ್ನೆಲ್ಲ ಹೇಳಿನ ನಾನು ಮುಂದೆ ಮದುವೆ ಮಾಡ್ತೇನೆ ಅಂತ ಅಂದಾಗ ಅದಕ್ಕೆ ಎಲ್ಲಾರ ಒಪ್ಪಿಗೆನೂ ಇತ್ತು. ಆದ್ರ ಯಾವಾಗ ಮದ್ವೆ ನಿನ್ ಜೊತೆಗೆ ಮಾಡ್ಬೇಕು ಅಂತ ಅಂದ್ರಲ್ಲ, ಅವಾಗ ಮಧುವೈನಿ ಬೇಡ ಅಂತ ಅಂದ್ರು.
ಆದ್ರೆ ಅಕ್ಕ ಈ ಮ್ಯಾಟ್ರ್ ಹೇಳೋದು ಬೇಡ ಅಂತ ಅಂದ್ಲ, ಯಾಕ್ರಿ?
ಏನಿಲ್ಲ, ನಾಳೆ ನಾನು ಅವ್ರ ಮಗ ಅಲ್ಲ ಅಂತಂತ ಹೇಳಿ ನಿನಗೆ ಗೊತ್ತಾಗಿ ಮನ್ಸಿಗೆ ಬೇಜಾರಾಗ್ಬೋದು, ಅಥವಾ ಅಮ್ಮ ಏನಾರ ಒಂದೊಂದ್ಸಲಿ ಈಗ ಹಂಗ ಸುಮ್ಮನೆ ಏನಾರ ತಪ್ಪು ಮಾಡಿದ್ರೆ ಬಾಯಿ ಮಾತಿಗೆ ಬೈತಿರ್ತಾರಲ್ಲ, ಅವಾಗ ನಿನಗೇನ ಮಧು ಅಕ್ಕಾಗ ನೋಡಿದ್ರ ಬೈಯಾಕತ್ತಿಲ್ಲ, ನನಗೆ ಬೈಯಾಕತ್ತಾರ, ಯಾಕಂದ್ರೆ ನಾನು ಇವ್ರ ಸ್ವಂತ ಮಗನ ಹೆಂಡತಿ ಅಲ್ಲಲ್ಲ, ಅದಕ್ಕೆ ನನಗೆ ಹಿಂಗೆ ಮಾಡಾಕತ್ತಾರ ಅಂತ ಹೇಳಿ ನೀ ಮನ್ಸಿಗೆ ಬೇಜಾರು ಮಾಡ್ಕೋಬೋದು. ಇದೆಲ್ಲ ಭಾಳ ಯೋಚನೆ ಮಾಡಿ ವೈನಿ ಬೇಡ ಅಂತ ಅಂದ್ರು. ಅವಾಗ ಅಮ್ಮ ಇಲ್ಲ ನಾ ಹೇಳತ್ತೇನೆ ಅಂತಂದು ಹೇಳಿ ಅಂದಾಗ ಮತ್ತೆ ಸ್ವಲ್ಪ ಅಣ್ಣ ಎಲ್ಲಾರು ಸೇರಿ ತಿಳಿಸಿ ಹೇಳಿದ್ವಿ. ಅವಾಗ ಅವ್ರಿಗೂ ಸ್ವಲ್ಪ ಸರಿ ಅನಿಸ್ತು. ಆಮೇಲೆ ನಿಮ್ದು ಅಂದ್ರೆ ನೀನು ಈ ಗುಣ ಎಲ್ಲ ನೋಡಿ ನನಗೆ ಯಾಕೋ ಈ ವಿಷಯ ಮುಚ್ಚಿಡಾಕ ಮನಸ್ಸಿರ್ಲಿಲ್ಲ. ಇವನ್ ಅವ್ರು ಯಾರು ಹೇಳ್ಬೇಡ ಅಂತ ನನಗೆ ಹೇಳಿದ್ರು ಅವಾಗ. ಆದ್ರೆ ಮಾತ್ರ ನನಗೆ ನಿನಗೆ ಮುಚ್ಚಿಟ್ಟು ಮೋಸ ಮಾಡೋ ಇಷ್ಟ ಇರಲಿಲ್ಲ ರಮ್ಯಾ. ಹ್ಮ್
ಮೋಸನಾ? ಇದ್ರೊಳಗೆ ಯಾವ ರೀತಿ ಮೋಸ ಐತಿ ಸುರೇಶ್? ಅದ್ರಾಗ ಬೇರೆ ಇದು ಒಂದು ನಾರ್ಮಲ್ ಮಾತಂತ ಅನಿಸ್ತಾ ಇತ್ತು ನನಗೆ. ಯಾಕಂತಂದ್ರ ಅಮ್ಮ ಯಾವತ್ತೂ ನಿಮ್ಮನ್ನ ಬೇರೆ ನೋಡಿಲ್ಲ, ಭಾವನ್ ಬೇರೆ ನೋಡಿಲ್ಲ. ಆಮೇಲೆ ಮಧು ಅಕ್ಕನೂ ಚೆನ್ನಾಗಿ ಟ್ರೀಟ್ ಮಾಡ್ತಾರ, ನನ್ನನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾರ.
ಅದು ಹಂಗಲ್ಲ ರಮ್ಯಾ, ಈಗ ನಿನಗೆ ನಮ್ಮ ಮನೆ ಒಳಗಡೆ ಒಂದು ಬಾಂಡಿಂಗ್ ಬೆಳೆದೈತಿ, ಯಾರು ಹೆಂಗೆಂಗ ಅನ್ನೋದು ನಿನಗೆ ಗೊತ್ತಾಗೈತಿ. ಸ್ಟಾರ್ಟಿಂಗ್ ಮದುವೆ ಆಗಿ ಬಂದಾಗ ಅಮ್ಮ ಏನಾರ ಒಂದು ಮಾತು ತಪ್ಪಿ ಮಾತಾಡಿದ್ರು ಅಂದಿದ್ರು ಅಂತ ಇಟ್ಕೋ, ಅವಾಗ ನಿನ್ನ ಮನಸ್ಥಿತಿ ಹಂಗ ಯೋಚನೆ ಮಾಡ್ತಿತ್ತೋ ಏನೋ ಗೊತ್ತಿಲ್ಲ.
ಹ್ಮ್ ನಿಜ ಒಪ್ಕೊಂತೇನೆ. ಆದ್ರ ಅಕ್ಕ ಈ ವಿಷಯ ಅಕ್ಕ ಗೊತ್ತಿತ್ತಲ್ಲ, ನೀವು ನನ್ನ ಹತ್ರ ಮುಚ್ಚಿಟ್ಟು ತಪ್ಪು ಮಾಡಿದ್ರಿ ಅಂತನ ಆಗ್ತಿರ್ಲಿಲ್ಲ. ಹೇಳಿದ್ರು ಏನಾಗ್ತಿದ್ದಿಲ್ಲ, ಯಾಕಂದ್ರ ನನಗೆ ನೀವು ಮುಂಚೆ ಹೆಂಗಿದ್ರಿ ಹಂಗ ಇಷ್ಟ ಆಗಿದ್ರಿ.
ಅದೆಲ್ಲ ಈಗ ಬೇಡ, ನಿನಗೇನಾರ ಬೇಜಾರಾಯ್ತಾ?
ಇಲ್ಲಪ್ಪ, ನನಗೆ ಯಾಕೆ ಬೇಜಾರಾಗಬೇಕು? ಇನ್ಫ್ಯಾಕ್ಟ್ ನೀವು ಇಷ್ಟೆಲ್ಲ ಆದರೂ ಸಹಿತ ಎಲ್ಲ ಸತ್ಯ ಹೇಳಿದ್ರಿ. ಆಮೇಲೆ ಮನೆ ಒಳಗಡೆ ನಾನು ಎಲ್ಲಿ ತಪ್ಪು ತಿಳ್ಕೊಂತೀನಿ ಅಂತಂದು ಹೇಳಿ ಅವರು ಇದನ್ನ ನನ್ನ ಮುಂದೆ ಹೇಳ್ಕೊಬೇಡ ಅಂತ ಅಂದ್ರು. ನಿಜವಾಗ್ಲೂ ನಾನು ಈ ಫ್ಯಾಮಿಲಿಗೆ ಸೊಸೆಯಾಗಿ ಬಂದಿದ್ದು ನನ್ನ ಪುಣ್ಯ.
ಸರಿ, ಹಂಗಂದ್ರೆ ಮನೆಗೆ ಹೋಗೋಣ.
ಸರಿ ಆಯ್ತು, ಬರ್ರಿ.
ತಡಿ, ಒಂದು ಫೋನ್ ಬಂದೈತಿ, ಮಾತಾಡಿ ಬರ್ತೇನೆ. ಈ ಫೈಲ್ ತಗೋ ಬಂದೆ, ನೋಡ್ತಿರು. ಹುಷಾರು, ಎರಡು ನಿಮಿಷ ಬಂದೆ.
ಸರಿ ಹೋಗಿ ಬರ್ರಿ.
Hello hello
ಹ್ಞೂ ಇವರಿಷ್ಟೆಲ್ಲ ಸತ್ಯನ ಮುಚ್ಚಿಡ್ಲಿಲ್ಲ, ನನ್ನ ಮುಂದೆಲ್ಲ ಹೇಳ್ಕೊಂಡ್ರು. ಹಂಗಂತೇಳಿ ನನಗೆ ಬೇಜಾರು ಆಗ್ತಿಲ್ಲ, ಖುಷಿನೂ ಆಗ್ತಿಲ್ಲ. ಆದ್ರೆ ಅಕ್ಕ ನನ್ನ ಮುಂದೆ ಯಾಕೆ ಹೇಳಬಾರ್ದಂತ ಅನ್ಕೊಂಡ್ಲು? ಹೋಗ್ಲಿ ಬಿಡು, ಅಕ್ಕ ಏನೇ ಮಾಡಿದ್ರು ಅದ್ರೊಳಗಡೆ ಒಂದು ಒಳ್ಳೆ ಭಾವನೆ ಇದ್ದೇ ಇರ್ತೈತಿ. ನನಗೆ ಅವ್ರ ಮೇಲೆಲ್ಲ ನಂಬಿಕೆ ಐತಿ. ಹಂಗೇನಾರು ಇದ್ದಿತ್ತು ಅಂದಿದ್ರ ಇವ್ರ ಜೊತೆಗೆ ನಾನು ಮದುವೆ ಮಾಡ್ಕೊಳಕ ಅಕ್ಕ ಒಪ್ತಾನೂ ಇರಲಿಲ್ಲ, ಮದುವೆ ಮಾಡಕ್ಕೆ ಸೊಲ್ಯೂಷನು ಕೊಡ್ತಿರ್ಲಿಲ್ಲ. ಇರ್ಲಿ, ಆಗದೆಲ್ಲ ಒಳ್ಳೇದಕ್ಕಂತ.
ರಮ್ಯಾ, ಹೊರಡೋಣ?
ಸರಿ ರೀ, ಬರ್ರಿ. ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಫೈಲ್ ಎಲ್ಲ ನೋಡೋಣ ಅಂತ, ಆಮೇಲೆ ಭಾವಗೂ ತೋರ್ಸೋಣ, ಅವ್ರೇನು ಹೇಳ್ತಾರ ಅದೇ ಡಿಸಿಷನ್ ತಗೊಳ್ಳೋಣ್ರಿ.
ಹ್ಞೂ ಹಂಗ ಮಾಡೋಣ ನಡಿ, ಇನ್ನೇನು ಅಣ್ಣ ಬರೋ ಟೈಮ್ ಆಗೈತಿ.
ಬರ್ರಿ.
ಏನು ಫೋನ್ ತಗೊಂಡ್ಯಾವ? ಚಲೋ ಐತಿ ಫೋನ್?
ಹ್ಞೂ ಪಾಪ, ಫೋನ್ ಎಲ್ಲ ಚಲೋ ಐತಿ, ನಂಗೆ ಇಷ್ಟ ಆಯ್ತು. ಏಯ್ಟಿ ತೌಸಂಡ್ ಆಯ್ತು, ಉಳ್ದಿದ್ದ ದುಡ್ಡು ನಾನೇ ಇಟ್ಕೊಂಡೇನಿ.
ಸರಿ ತಗೊಳವ.
ಆ್ಯಕ್ಚುಲಿ ಅದು ಒಂದೂವರೆ ಲಕ್ಷ ಪಾಪ. ನಾನು ನನ್ನ ಫ್ರೆಂಡಿಗೆಲ್ಲ ಹೇಳಿದೆ ಅಂತೇಳಿ ಸ್ವಲ್ಪ ಕನ್ಸೆಷನ್ ಎಲ್ಲ ಸಿಕ್ಕು ಏಯ್ಟಿ ತೌಸಂಡಿಗೆ ಸಿಕ್ಕೈತಿ.
ಹೌದವ, ಚಲೋ ಬಿಡು, ಹುಷಾರಿಂದ ಇಟ್ಕೋ, ಚಂದಾಗಿ ಓದ್ಕೋ. ಏನ ಅಂದಂಗಿಕಿ ಸೌಮ್ಯ ಅಲ್ಲದಳ? ಸೌಮ್ಯ ಸೌಮ್ಯ
ಆಕಿನ್ನೇ ಕರೆಯಾಕತ್ತೀರಿ ಪಾಪ? ಆಕಿ ಬಂದ್ಲಂದ್ರ ನಾ ಬರಂಗಿಲ್ಲ, ನಾ ಹೋಗ್ತೀನಿ ತೋರಿ.
ತಡಿಯವ, ಒಂದೆರಡು ನಿಮಿಷ ಇರು.
ಯಾಕೆ ಪಾಪ, ಮತ್ತೆ ನನಗೂ ಆಕಿಗೂ ಕಂಪೇರ್ ಮಾಡಿ ನನಗೆ ಆಕಿನ ಮುಂದೆ ಬಯಾಕ? ದೊಡ್ಡಪ್ಪ.
ಸೌಮ್ಯ, ಈಗ ಚಸ್ಮಾ ಎಲ್ಲ ಕರೆಕ್ಟ್ ಆಗೈತಾವ?
ಹ್ಞೂ ದೊಡ್ಡಪ್ಪ, ಎಲ್ಲ ಕರೆಕ್ಟ್ ಐತಿ. ಅದ ಮೊನ್ನೆ ಹಾಕೊಂಡಾಗ ಒಂದ್ ಸ್ವಲ್ಪ ತಲೆ ಅದು ನೋಯ್ಸಾಕತ್ತಿತ್ತಾ.
ಆದ್ರೆ ಈಗೆಲ್ಲ ಕರೆಕ್ಟ್ ಐತಿ ದೊಡಪ್ಪ.
ಹೌದಾ? ಮತ್ತೆ ಹಂಗೇನಾರ ಸೆಟ್ ಆಗಿಲ್ಲ ಅಂದ್ರೆ ಹೇಳು, ಆ, ಬೇರೆ ಬೇಕಂದ್ರೆ ಗ್ಲಾಸ್ ಚೇಂಜ್ ಮಾಡ್ಸ್ಕೊಂಡ್ ಬರ್ತೇನಂತ.
ಇಲ್ಲ ದೊಡ್ಡಪ್ಪ, ಎಲ್ಲ ಸರಿ ಐತಿ, ಇವತ್ತೇನು ತಲೆನೋವದು ಇಲ್ಲ.
ಸರಿನವ, ಹಂಗಾರೆ ನಂದೊಂದು ಕೆಲಸ ಐತಿ, ನಾ ಹೋಗಿ ಬರ್ತೀನಿ, ಹುಷಾರು ಮನೆ ಕಡೆ.
ಸರಿ ದೊಡ್ಡಪ್ಪ. ಏಯ್ ನಿಂತ್ಕೊ ಇಲ್ಲೇ. ಕಾವ್ಯ, ನಾನಾ? ಇಲ್ಲಪ್ಪ, ನಿನ್ ಹಿಂದಿರೋ ಭೂತಕ್ಕೆ ಹೇಳಿದ್ ನಾನು. ಏನ್ ಹೇಳ ಕಾವ್ಯ? ಏನು ಇಷ್ಟು ವರ್ಷದ ಮೇಲೆ ಈಗ ಇಷ್ಟು ಮಾಡಾಕ್ಬೇಕಂತ ಅನಿಸ್ತಾ ನಿನಗ? ಏನ್ ಹೇಳಕತ್ತಿದಿ ಕಾವ್ಯ? ಅಲ್ಲ, ತಲೀಗ ಒಂದು ಕೆಜಿ ಕೊಬ್ಬರಿ ಎಣ್ಣೆ ಸುರ್ಕೊಂಡು ಜಡಿ ಹಾಕೊಂಡು ಹಂಗ ಮುಖದ ಮೇಲೆ ಪತ ಪತ ಅಂತ ಎಣ್ಣೆ ಸುರಿಬೇಕಿತ್ತು, ಹಂಗ ಮಾಚ್ಕೊಂತಿದ್ದಿ. ಈಗೇನೀಗ ಜುಟ್ಟು ಹಾಕೊಂಡಿದ್ದಿ, ಅದ್ರಾಗ ಬೇರೆ ಕಣ್ಣಿಗ ಸ್ಪೆಕ್ಸ್ ಬೇರೆ ಐತಿ, ಫುಲ್ ಮಾಡಾಕ್ಬಿಟ್ಟಿ ಬಿಡವ. ಹ್ಮ್, ನಿನ್ ಮುಂದ ಅವ ಏನೂ ಅಲ್ಲ. ಅದು ಹಂಗಲ್ಲ ಕಾವ್ಯ, ಮೊನ್ನೆ ಎಲ್ಲ ಹಿಂಗೆ ತೋರ್ಸಕ್ ಹೋಗಿದ್ವಲ್ಲ, ಅವಾಗ ಎಲ್ಲ ಕಣ್ಣು ಸರಿ ಇರ್ಲಿಲ್ಲ ಅಂತಂದು ಹೇಳಿ ಮತ್ತೆ ಸ್ಪೆಕ್ಸ್ ಎಲ್ಲ ಬಂದಾವು ಅಂತಂದು ಹೇಳಿ ಕೊಟ್ರು. ಆಮೇಲೆ ನಿನ್ನೆ ಸ್ವಲ್ಪ ತಲೆ ಸ್ನಾನ ಮಾಡಿದೆ. ಓ, ತಲೆನೋವು ಒಂದು ತಲೆ ಸ್ನಾನ ಮಾಡಿದ್ಯಾ? ಅದು ಹಂಗಲ್ಲ, ಅಂದ್ರೆ ಸ್ಪೆಕ್ಸ್ ಹಾಕೋದ್ಕಿಂತ ಮುಂಚೆನೂ ಅಂದ್ರೆ ಸ್ವಲ್ಪ ಒಂದ್ ವಾರ ಆಗಿತ್ತಲ್ಲ ತಲೆ ಸ್ನಾನ ಮಾಡಿದ್ದಿಲ್ಲ, ಹಂಗಾಗಿ ತಲೆ ಸ್ನಾನ ಮಾಡಿದೆ. ಆಮೇಲೆ ನನಗೂ ಸ್ವಲ್ಪ ಟೈಮ್ ಸಿಕ್ಕಿದ್ದಿಲ್ಲ, ಹಂಗಾಗಿ ಜಡಿ ಹಾಕೊಂಡ್ರೆ ಕುತ್ಕೊಳ್ಳೋಂಗಿಲ್ಲ ಅಂತಂದು ಹೇಳಿ ಜುಟ್ಟ ಹಾಕೊಂಡಿದ್ದೆ. ಹ್ಮ್, ಗೊತ್ತಿತ್ತು ತಗೋ, ಯಾಕೋ ಇವಾಗ ಇವಾಗ ಬಾಳ ಬದ್ಲಾಗಕತ್ತಿದಿ. ಅಯ್ಯೋ ಏನಿಲ್ಲ ಕಾವ್ಯ, ನೀ ಸುಮ್ಮನೆ ತಪ್ಪು ತಿಳ್ಕೊಬೇಡ ನನ್ನ ಮೇಲೆ. ಏನವ ನಾನೇನು ತಪ್ಪು ತಿಳ್ಕೊಳತಿಲ್ಲ, ಇದ್ದಿದ್ದಂಗ ಹೇಳೇನಿ. ಇದ ಬದಲಾವಣೆ ಆವಾಗ ಆಗು ಅಂತ ಅಂದ್ರ ಆಗ್ಲಿಲ್ಲ, ಈಗ ಸಡನ್ ಆಗಿ ಚೇಂಜಸ್ ಆಗಾಕತ್ತೈತಿ ಅಂದ್ರ ನಮಗೂ ನೂರ ಎಂಟು ಅನುಮಾನ ಹುಟ್ಟುತ್ತಾವ.
ಕಾವ್ಯ.
ಯಾರು ಬರ್ರಿ ಒಳಗ.
ಹಾಯ್ ಕಾವ್ಯ.
ಏ ಹಾಯ್ ಹ್ಯಾನ್ಸಮ್, ಯಾವಾಗ ಬಂದೆ? ಯಾವಾಗ ಬಂತು ಫಾರಿನ್ ಸವಾರಿ ಇಂಡಿಯಾಕ?
ಏ ಏನಪ್ಪ ನೀನು, ನಾನು ಎಲ್ಲೇ ಇರ್ಲಿ ಹೆಂಗಾರ ಇರ್ಲಿ, ನಾನು ಇಂಡಿಯನ್ನೇ ಯಾವಾಗ್ಲೂ. ಏನೋ ಈಗ ಒಂದ್ ಸ್ವಲ್ಪ ಫಾರಿನಿಗೆ ಅಂತಂದು ಹೇಳಿ ಸ್ವಲ್ಪ ನೆಕ್ಸ್ಟ್ ಸ್ಟಡೀಸಿಗೆ ಅಂತಂದೇಳಿ ಹೋಗಿದ್ದೆ.
ಹ್ಮ್ ಹ್ಮ್ ನನಗೂ ಗೊತ್ತೈತಿ, ಆದ್ರೆ ಯಾವಾಗ ಬಂದಿ ಅಂತ ಕೇಳಿದೆ ನಾನು, ನಿನಗೇನು ಫಾರಿನರ್ ಅಂತ ಹೇಳಲಿಲ್ಲ.
ಅದ ಇವತ್ತು ಬೆಳಿಗ್ಗೆ ಬಂದೆ ನೋಡು. ಬಂದ ಕೂಡ್ಲೇನ ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿ ಮನ್ಯಾಗ ಎಲ್ಲರ ಹತ್ರ ಮಾತಾಡಿಸಿ ಫಸ್ಟ್ ನೀನು ನೋಡಕಂತ ಹೇಳಿನ ಬಂದೆ.
ಓ, ನನ್ನ ನೋಡಕಂತ ಬಂದಿರೋದಾ? ಏ ಗುಗ್ಗು, ಹೋಗಲೆ ಚಾ ತಂದು ಕೊಡವ್ರಿ. ಸರಿ ಕಾವ್ಯ, ಮನೆಗೆ ಗೆಸ್ಟ್ ಬಂದಿರ್ತಾರ, ಹೆಂಗ್ ನೋಡ್ಬೇಕು ಹೆಂಗ್ ಟ್ರೀಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗ, ಅದು ನಾನೇ ಹೇಳ್ಬೇಕೇನ? ಸರಿ ತಗೋ ತಗೊಂಬರ್ತೀನಿ.
ಕಾವ್ಯ, ಯಾರದ?
ಅವಳ ನಮ್ಮ ಪಪ್ಪನ ತಮ್ಮನ ಮಗಳು.
ಅಂದ್ರ ನಿನಗ ಅಕ್ಕನೋ ತಂಗಿನೋ ಆಗ್ಬೇಕು ಹೌದಲ್ಲ?
ಹ್ಮ್, ನನಗೆ ಅಕ್ಕ ಅಂತಪ್ಪ.
ಯಾಕೆ ಕಾವ್ಯ ಹಂಗ್ಯಾಕೆ ಮಾತಾಡ್ತಿದ್ದಿ? ಅಂದಂಗ ಅವಳ ಹೆಸರೇನು?
ಅವಳ ಹೆಸರು ಸೌಮ್ಯ.
ಹ್ಮ್, nice name.
ಮತ್ತ ಏನು ಎಲ್ಲ ಸ್ಟಡೀಸ್ ಎಲ್ಲ ಮುಗೀತಾ?
ಎಲ್ಲ ಮುಗೀತು. ಈಗ ರಿಸಲ್ಟ್ ಬಂತ ಅಂದ್ರ ನೆಕ್ಸ್ಟ್ ಬೇರೆ ಕಡೆ ಪ್ರಾಕ್ಟೀಸಿಗೆ ಹೋಗೋದೇ ಇನ್ನು. ಅಲ್ಲಿ ಕೇಳಿ ಬಂದೇನೆ ಒಂದು ಹಾಸ್ಪಿಟ್ಲ್ ಒಳಗಡೆ, ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಂದ ಸ್ವಂತ ಹಾಸ್ಪಿಟಲ್ ಕಟ್ಟಿಸ್ಬೇಕಂತ ಹೇಳಿ ಐತಿ.
ಅಂದ್ರೆ ನಿಂದ ಎಮ್ ಡಿ ಎಲ್ಲ ಮುಗೀತೀಗ?
ಹಾ, ಎಲ್ಲ ಮುಗೀತು.
ಅಯ್ಯೋ, ನಾನು ನೋಡು ನಿಂತ ಮಾತಾಡ್ಸಾತೀನಿ, ಕುಂದ್ರು.
ಇರ್ಲಿ ಬಿಡು. ಅಂದಂಗ ಆಂಟಿ ಅಂಕಲ್ ಎಲ್ಲಿ?
ಪಪ್ಪ ಈಗ ಹೊರಗೆ ಹೋದ್ರು, ಅಮ್ಮ ಒಳಗಿರ್ಬೇಕು.
ಮತ್ತ ಏನು ನೆಕ್ಸ್ಟ್ ಪ್ಲಾನ್ಸ್ ನಿಂದು?
ನಂದೇನು ಇಲ್ಲ ನೋಡಪ್ಪ, ನೀನ ಎಲ್ಲ ಹೇಳ್ಬೇಕು. ಓ ಸ್ವರೂಪ, ಯಾವಾಗ ಬಂದ್ಯೋ? ಯಾವಾಗ ಬಂತು ಫಾರಿನ್ ಸವಾರಿ?
ಅಯ್ಯೋ ಆಂಟಿ, ನೀವು ನನಗೆ ಹಿಂಗ ಅಂತೀರಲ್ಲ.
ನಾ ಹೇಳಿದ್ರೊಳಗೆ ಏನ್ ತಪ್ಪೈತಪ್ಪ, ನೀ ಫಾರಿನಿಂದನ ಬಂದಿ ಹೋದಲ್ಲ ಈಗ?
ಹ್ಞೂ ಆಂಟಿ, ಬಂದೀನಿ. ಆದ್ರೆ ಬಂದ ಕೂಡಲೇ ಫಸ್ಟ್ ನಮ್ಮ ಕಾವ್ಯನ ನೋಡ್ಬೇಕಂತೇಳಿ ಓಡ್ ಬಂದೆ.
ಕಾವ್ಯ, ಏನಾರ ತಿನ್ನಕದು ಮಾಡ್ಕೊಂಬರಕ್ ಹೇಳಿ ಇಲ್ಲ? ಹೇಳೇನಮ್ಮ ಸೌಮ್ಯಕ್ಕಗ. ಸರಿ ತಗೋ, ನೀವಿಬ್ರು ಮಾತಾಡ್ತೀರಿ, ನಾ ಬಂದೆ. ಮತ್ತೇನಪ್ಪ?
ನಂದೇನು ಇಲ್ಲ, ಎಲ್ಲ ನಿಂದೆ. ನೀವೇ ಹೇಳ್ಬೇಕೀಗ, ನೀವಲ್ಲ ಸ್ಟಡೀಸ್ ಮಾಡಕತ್ತವ್ರು.
ಕಾವ್ಯ, ಅದು ಟೀ. ಹ್ಮ್, ಹೋಗ್ ನೀಲಿಂದ, ಟೀ ಕೊಟ್ಟಿದ್ದಾತಲ್ಲ, ನಡೀನ್. ತಗೋ ಸ್ವರೂಪ್, ಟೀ ಕುಡಿ.
ವಾವ್, ಸಖತ್ತಾಗೈತಿ ಟೀ ಅಂತೂ.
ಕೊಡಿಲಿ. ಹ್ಮ್, ಮತ್ತೇನಪ್ಪ? ಚಾ ಆತೇನಪ್ಪ?
ಆಯ್ತಂಟಿ, ಇವಾಗಿನೂ ಕೂಡ್ದೆ. ನಿಜ ಹೇಳ್ಬೇಕಂದ್ರೆ ಈ ಟೀ ಅಂತೂ ಭಾಳ ಚೆನ್ನಾಗಿತ್ತು.
ಮತ್ತೇನಪ್ಪ, ಮತ್ತೆ ಹೋಗ್ಬೇಕೇನೀಗ ಓದಾಕ?
ಇಲ್ಲ ಆಂಟಿ, ಎಲ್ಲ ಆಯ್ತು ಓದೋದು ನಂದು. ಇನ್ನೇನು ರಿಸಲ್ಟ್ ಬಂದ ತಕ್ಷಣ ನಾನು ಬೇರೆ ಕಡೆ ಪ್ರಾಕ್ಟೀಸ್ ಶುರು ಮಾಡ್ತೀನಿ. ಆಮೇಲೆ ಹಂಗೆ ಸ್ವಲ್ಪ ದುಡ್ಡೆಲ್ಲ ಕೂಡಿಟ್ಕೊಂಡು ಹಾಸ್ಪಿಟ್ಲ್ ಎಲ್ಲ ಓಪನ್ ಮಾಡಬೇಕು. ಆಮೇಲೆ ಅಷ್ಟರೊಳಗೆ ಕಂಕಣ ಭಾಗ್ಯ ಕೂಡಿ ಬಂತಂದ್ರೆ ಮದ್ವೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಆದಷ್ಟು ಜಲ್ದಿ ಮದುವೆ ಮಾಡಿಸ್ತು ತಗೊಳಪ್ಪ ನಿಂದು.
ಸರಿ ಆಂಟಿ, ನಿಮ್ಗೆ ಅರ್ಥ ಆದ್ರೆ ಅಷ್ಟೇ ಸಾಕು.
ನೀವಿಬ್ರು ಮಾತಾಡ್ತಾ ಇರ್ರಿ, ಬಂದೆ.
ಕಾವ್ಯ, ಆದಷ್ಟು ಜಲ್ದಿ ರೆಡಿ ಇರು. ನಾನು ನೆಕ್ಸ್ಟ್ ಬರ್ತೇನಲ್ಲ, ಅವಾಗ ಮನ್ಯಾಗ ಅಂಕಲ್ ಜೊತೆಗೆ ಮಾತಾಡ್ತೇನೆ.
ಏನಂತ?
ಓ ಕಮಾನ್ ಕಾವ್ಯ, ಯಾಕೆ ನಿನಗೆ ಗೊತ್ತಿಲ್ಲ? ನಮ್ಮಿಬ್ರು ಮದ್ವೆ ಮ್ಯಾಟ್ರ್ ಮಾತಾಡೋದೆ. ಆದಷ್ಟು ಜಲ್ದಿ ನಾನು ನೀನು ಮದುವೆ ಮಾಡ್ಕೊಂಡು ನಿನ್ನ ನನ್ನ ಮನೆಗೆ ಕರ್ಕೊಂಡು ಹೋಗೋದೆ. ಸರಿ ಬಿಡು, ನಾನು ಬರ್ತೇನಂತ, ಮತ್ತೆ ಸಿಗ್ತೇನೆ. ಓಕೆ ಬಾಯ್. ಹಂಗ ನಿಮ್ಮ ಅಕ್ಕಗೂ ಬಾಯ್ ಹೇಳಿದೆ ಅಂತ ಹೇಳ್ಬಿಡು. ಹಾಂ, ಬಾಯ್.
ಕಾವ್ಯ, ಏನಮ್ಮ? ಹ್ಮ್ ಏನ್ ಹೇಳ್ದ ಸ್ವರೂಪ ಕೇಳಿಸ್ಕೊಂಡಲ್ಲ? ಆದಷ್ಟು ಜಲ್ದಿ ನಿನಗೂ ಸ್ವರೂಪಗೂ ಮದುವೆ ಮಾಡ್ಬಿಡ್ತೇವೆ. ಸರಿ ಅಮ್ಮ.